ಆಶೀರ್ವಾದ ಆಗಲಿ. ಭಾಮೆ, ಸತ್ಯಭಾಮೆ,
ಯಾಕ್ರಿ ಸ್ವಾಮಿ?
ಇಂಥ ಸಮಯದಳು ದೂತಿಕಾಸ್ತ್ರೀಯರೊಡಗೂಡಿ ಈ ಭಗವಂತನ ಅರಮನೆಯ ತನಕ ಬರಲು ಕಾರಣವೇನು?
ಸ್ವಾಮಿ, ತಮ್ಮ ಪಾದ ಪೂಜೆವಿಲ್ಲದೆ, ತಮ್ಮ ದರ್ಶನ ಇಲ್ಲದೆ ಈ ಹೊತ್ತಿಗೆ ನಾಲ್ಕಾರು ದಿನಗಳಾಯ್ತು.
ಹಾ, ಪಾದ ಪೂಜೆ ಇಲ್ಲದೆ, ದರ್ಶನವೂ ಇಲ್ಲದೆ ಈ
ತಮ್ಮ ಪಾದ ಪೂಜೆ ತೀರಿಸಿಕೊಂಡು ತಮ್ಮ ದರ್ಶನಕ್ಕಾಗಿ ಬಂದೆ.
ಈ ಹೊತ್ತಿಗೆ ನಾಲ್ಕಾರು ದಿವಸ ಆಯಿತು.
ಹೌದ್ರಿ.
ಈ ಭಗವಂತನ ಭೇಟಿ ನಿನಗಿಲ್ಲ.
ಇಲ್ಲ ಇಲ್ಲ,
ಪಾದ ಪೂಜೆ ಮಾಡ್ಬೇಕಂತ ಅಪೇಕ್ಷೆ ಇಟ್ಟುಕೊಂಡು ಅಲ್ಲಿಂದ ಇಲ್ಲಿ ತನಕ ಬಂದೆಯ.
ಬಂದಿರ್ಲ.
ಯೋಗಿಗಳಿಗೆ, ಮುನಿಗಳಿಗೆ, ಜಪಿಗಳಿಗೆ, ಮಹಾನ್ ಮಹಾನ್ ಸಾಧು ಸಂತ ಸತ್ಪುರುಷರಿಗೆ ನಿಲಕಲಾರದಂತ ಈ ಪರಬ್ರಹ್ಮ ವಸ್ತು ಪರಮಾತ್ಮ, ಹೌದಲ್ಲ?
ಹೌದ್ರಿ, ಪರಮಾತ್ಮ. ಹೌದು ಸ್ವಾಮಿ,
ಈ ಪರಮಾತ್ಮ ನಿನಗೀಗ ಸದ್ಯ ಬಂದು ಭೇಟಿ ಕೊಟ್ಟಾನ.
ಕೊಟ್ಟಾರ್ಲೆ
ನಿನ್ನ ಮನಸ್ಸಿಗೆ ಹೇಗಾಗ್ಯದ?
ಸ್ವಾಮಿ. ಸಂತೋಷ ಆಗೈತ್ರಿ, ಆನಂದನೂ ಆಗೈತ್ರಿ.
ಸಂತೋಷ ಆಗ್ಯದ, ಆನಂದ ಆಗ್ಯದ.
ಹೌದ್ರಿ.
ಪರಬ್ರಹ್ಮ ಪರಮಾತ್ಮನನ್ನು ಕಂಡ ತಕ್ಷಣ ಆನಂದವೇ ಪರಮಾನಂದ,
ನೀ ಯಾಕೆ ಹಂಗ ಮಾಡ್ತಿ?
ನಮಸ್ಕಾರ ಮಾಡಿನ ಅಪ್ಪಾಗ.
ನಮಸ್ಕಾರ ಮಾಡ್ತಿ?
ಆನಂದವೇ ಪರಮಾನಂದ, ಪರಮಾನಂದವೇ ಬ್ರಹ್ಮಾನಂದ.
ಹೌದ್ರಿ. ಹಾ ಹಾ,
ನಿನಗೆ ಬ್ರಹ್ಮಾನಂದ ಆಗೈತೇನು?
ಯಪ್ಪ.
ಅದಕ್ಕ ಹಂಗ ಮಾಡಕತ್ತಿ.
ಹ್ಞೂ ಯಪ್ಪ.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಇದ ಆನಂದದಿಂದ ಮಂದಿರಕ್ಕೆ ಹೋಗಿಬಿಡ.
ಮಂದಿರಕ್ಕೆ ಹೋಗ್ಬೇಕ್ರಿ.
ಹಾ
ಮಂದಿರಕ್ಕೆ ಹೋಗಕ್ ಬಂದಿಲ್ಲ ನಾವು, ನಿಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದೇವ್ರಿ.
ಹಾ, ಕರ್ಕೊಂಡು ಹೋಗಕ್ ಬಂದ್ರಿ
ಕರ್ಕೊಂಡು ಹೋಗಕ್ ಬಂದೇವ್ರಿ.
ಹೌದ್ರಿ.
ಸತ್ಯಭಾಮ?
ಯಾಕ್ರಿ?
ನನ್ನ ಕರೆದುಕೊಂಡು ಹೋಗ್ಬೇಕಂತ ಬಂದ್ರಿವ್ಯಾ?
ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡ್ಬೇಕನ್ನೋ ಅಪೇಕ್ಷೆ ಆಗ್ಯದ್ರಿ.
ಹ್ಞೂ ಯಪ್ಪ.
ಹಾ, ಏನು?
ಪಾದ ಪೂಜೆ ಮಾಡ್ತೀವ್ರಿ.
ಹದಿನೆಂಟು ಮುಗಿಸ್ಕೊಂಡು ಹೋಗ. ಆ ಪಾದ ಪೂಜೆ ರೀ, ಪಾದ ಪೂಜೆ ಅನ್ನಿ, ಪಾದ ಪೂಜೆ ಹದಿನೆಂಟು ಮುಗಿಸ್ಕೊಂಡು ಹೋಗ ಅನ್ನಿ.
ಏನದು ಏನ್ರ?
ಏ
ನೀವು ಏನಾರು ತಿಳ್ಕೊತೀರಿ ಅವ? ಪಾದ ಪೂಜೆ ಅನ್ರಿ ನಾ.
ಹಾ, ಈಗ ಸದ್ಯ ನಾ ಮಂದಿರಕ್ಕೆ ಬರ್ಬೇಕೇನು?
ಮಂದಿರಕ್ಕೆ ಬರ್ಬೇಕ್ರಿ.
ಅಲ್ಲಿ ಬಂದು ಹಾ ಹಾ,
ಮಂದಿರಕ್ಕೆ ಬಂದು ಪಾದ ಪೂಜೆ ತೀರ್ಸ್ಕೊಂಡ ಆಮೇಲೆ ನೀವು ಬೇಕಾದ್ರೆ ಹೋಗಿಬಿಡ್ರಿ.
ಆ ಕಡೆದ ಯಾಕೆ ಕೇಳೋಣ ನಾವು?
ಏನ
ಹಂಗ ಅದು ಹಾದದ್ದು.
ಸತ್ಯಭಾಮ, ಪಾದ ಪೂಜೆ ಮಾಡ್ಬೇಕಂತ ನಿನಗೆ ಅಪೇಕ್ಷೆ ಆಗಿದೆ.
ಯಾಕ್ರಿ? ಹೌದ್ರಿ,
ಈ ಭಗವಂತನ ಪಾದ ಪೂಜೆ ಮಾಡಿದರೆ ನಿನ್ನ ಮನಸ್ಸಿಗೆ ತೃಪ್ತಿ ಆಗ್ತದೆ, ಹೌದಲ್ಲ?
ಆಗ್ತಾರಿ. ಹೌದ್ ಸ್ವಾಮಿ, ಮಾಡ್ತೀವ್ರಲೆ.
ಪಾದ ಪೂಜೆ ಮಾಡ್ತೇನು? ಹಾಗಾದ್ರೆ ಇಲ್ಲೇ ಮಾಡು.
ಇಲ್ಲೇ ಯಾಕೆ ಮಾಡೋಣ್ರಿ?
ಯಾಕ ಮನಿ ಇಲ್ಲ ಮಾರಲ್ಲ ಆಕಿಗೆ.
ಇದು ನಿಮ್ಮ ಮಂದಿರ ಅಂತ ತಿಳ್ಕೊಂಡು ಇಲ್ಲೇ ಮಾಡ್ರಿ.
ಇಲ್ಲೇ ಮಾಡುದಿಲ್ಲ ನಾವು, ಮಂದಿರಕ್ಕೆ ಬರ್ಬೇಕ್ರಿ.
ಹಾ, ಅಂಗಳದಾಗ ನಿಂತ ಹಂಗ ಪೂಜೆ ಮಾಡುದು ನೀನು?
ಅಂಗಳನ ಬೇಡ, ಬ್ಯಾರೆ ಜಾಗ ಬೇಡ, ನೀ ಬೇಕಾದಲ್ಲಿ ಅದ.
ಆ ಹ್ಞೂ,
ದೇಶ ಕಾಲ ವಸ್ತುಗಳಿಂದೀಶ ನೊಲಿವನು ಕರ್ಮ ಪಾಶ ಒಳಿದು ನಿಜವು ದಿಂತು ನೋಡಿದರೆ. ಇದ ದೇಶದಾಗದನು, ಇದ ಕಾಲದಾಗದನು, ಇಂಥ ಸಮಯದಾಗದನು, ಯಾವ ಬೇಕಾದಾಗ ಭಗವಂತನ ನೆನೆ ನಿಮಿಷವಾಗಲಿ ನಿಮ್ಮ ನೆನಹು ನಿಂದೊಡೆ ಮುಕ್ತಿ.
ಅದ್ರಾಗ ಅವ್ರ ಮಂದಿರಕ್ಕೆ ಬಂದ್ರೆ ಬೇಷಾಕತ್ತ ಅವನ ಮಂದಿರಕ್ಕೆ.
ಎಲ್ಲಿ ಈಗ ಸತ್ಯ ಮಂದಿರ ಬರ್ಬೇಕೇನು?
ಮಂದಿರಕ್ಕೆ ಬರ್ರಿ, ಬರ್ಬೇಕ್ರಲ್ಲ.
ಸತ್ಯಭಾಮ, ನೀ ಮೊದಲ ಬಾಳ ಹಠ ಮಾರಿ.
ಯಾಕ್ರಿ?
ಹಾ.
ನಿನಗ ನಾ ಏನು ವೇದಾಂತ ಹೇಳಿದ್ರು ನಿನಗೆ ತಿಳ್ಕೊಳಕ್ಕೆಲ್ಲ.
ಮತ್ತೇನ್ರಿ?
ಯಾಕಂದ್ರೆ ಇದೊಂದು ಕೂಡೈತಲ್ಲ ನಿನಗೆ ಕರಿಮಂಗ್ಯ,
ಏ- ಏನಿಲ್ರಿ ಸ್ವಾಮಿ?
ತಗೋದಾಗ ನಾನು ನಾನು ಸುತ್ತ ಬರ್ರಿ ನೋಡು. ನಾ ಏನಾರ ಮಾಡೀನಿ ನಿಮಗ?
ಇದೊಂದು ಇದೊಂದು ಕೂಡೈತಲ್ಲ, ಇಂತಿಂತವ್ರು ಕೂಡ್ಯಾರ ನಿನ್ನ ಮಂದಿರದಾಗ.
ನಾ ನಿಮ್ಗ ನಿಮಗ ನಾ ಏನಾರ ಮಾಡೀನಿ?
ಹಾ, ಈಗ ಸದ್ಯ ನಾ ಮಂದಿರಕ್ಕೆ ಬರ್ತಿದ್ದೆ ಕರೆ ಬರ್ತಿದ್ದೆ ಖರೆ, ಆದ್ರ ಈಗ ಸದ್ಯ ನನಗೆ ಸಮಯ ಇಲ್ಲ.
ಯಾಕ್ರಿ? ಮಂದಿರಕ್ಕೆ ಹೋರಿ. ಆತೇನ್ರಿ? ಹಾ. ಯಾಕಿಲ್ರಿ?
ಇಂದಲ್ಲ ನಾಳೆ, ನಾಳೆಲ್ಲ ನಾಡುದು, ಎಂದಾದರೂ ಒಂದು ದಿನ ಬಂದು ಭೇಟಿ ಕೊಡ್ತಾ ಇದ್ದೇನೆ.
ನಾಳೆ, ನಾಡ್ದೆ.
ಅಲ್ಲಿ ತನಕ ಮಂದಿರಕ್ಕೆ ಹೋಗಿಬಿಡು.
ಸ್ವಾಮಿ.
ಹಾ.